ನಾನೇ ಏನೋ ಮಾಡಿದೆ ಮತ್ತು ಆಮೇಲೆ ಪೂಜೆ.
ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಆದಷ್ಟು ಬೇಗ ನಾವು ಒಳ್ಳೆ ದಿನಗಳು ಕಾಣ್ತೀವಿ ಅನ್ನೋ ನಂಬಿಕೆ ನನಗೆ ಕಾಣ್ತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಾಗತ ಸುಸ್ವಾಗತ ಮಾಡಿ ಯಾರಿಗತ್ತು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕಂತ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್. ಇವತ್ತು ಯುಗಾದಿ ಹಬ್ಬ. ಇವತ್ತು ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಅದೇ ಕೇಳ್ಕೊತೀನಿ ಎಲ್ಲರಿಗೆ. ನಾವಿವತ್ತು ಶಿಸ್ತ ರೆಡಿಯಾಗಿದ್ದೀವಿ. ಎಲ್ಲಿ ಹೋಗ್ಬೇಕಂತಂದ್ರೆ ಹೊರಗಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ, ಹೊರಗಡೆ ಹೋಗ್ತೀವಿ. ಪೂಜೆ ಗೀಜೆ ಮಾಡಿ ಆಮೇಲೆ ಏನು ಮಾಡ್ಬೇಕಂತಂದ್ರೆ, ಈಗ ನಮ್ಮ ಮನ್ಯಾಗ ದೊಡ್ಡ ಗಿಡ ಬೆಳೆದು ಬಿಟ್ಟೈತೆ, ತೆಂಗಿನ ಗಿಡ ಬೆಳೆದೇ ಬಿಟ್ಟೈತೆ ದೊಡ್ಡ. ಈಗ ಮನ್ಯಾಗ ಹೋಳ್ಗೆ ಗಿಳ್ಗೆ ಮಾಡಾರ, ಹೋಳ್ಗೆ ಗಿಳ್ಗೆ ಮಾಡತ್ತಿ ಇಷ್ಟ ಊಟ ಗೀಟ ಮಾಡತ್ತಿ, ಊಟ ಗೀಟ ಮಾಡಿ ಮತ್ತೆ ಹೊರಗಡೆ ಹೋಗ್ಬೇಕು. ಅಮ್ಮ, ಏನು ಮಾಡತ್ರಿ? ಏನು ಮಾಡತ್ತಿ? ಹಾಂ, ಇವತ್ತು ಯುಗಾದಿ ಹಬ್ಬ ಅಂತಿ. ಇವತ್ತು ಯುಗಾದಿ ಹಬ್ಬದಿಂದಾಗೆ ನಿಮ್ಮ ಕಾಲು ಆಶೀರ್ವಾದ ತೊಗೊಂತೀವಿ. ನಮ್ಗೆ ಏನರ ಆಶೀರ್ವಾದ. ನಾನು ಅವ್ರ ಕಾಲು ಮುಗಿಸ್ಕೊಂಡ ಆಶೀರ್ವಾದ ತೊಗೊಂಡ. ಅವ್ರು ಅಂತಾರ, ಅವ್ರ ಆಶೀರ್ವಾದ ಚಲೋ ಬೆಳಿ, ಚಲೋ ಇದಾಗಿ, ಚಲೋ ಇರು ಅಂತಾರೆ ಅಷ್ಟೇ. ಮುಂದೆ ಚಲೋ ಇದು ಮಾಡಂತ. ಹಬ್ಬ ಟೈಮ್ನಾಗ ಪೂಜೆ ಗೀಜೆ ಮಾಡಿದ್ದೀನಿ. ಯಾಕಂದ್ರೆ ಏನು ತಿನ್ನಬಾರ್ದು, ಪೂಜೆ ಮಾಡೋ ಮುಂಚೆನೇ ಏನು ತಿನ್ನಬಾರ್ದು. ಆಮೇಲೆ ಏನು ಅಂತಂದ್ರೆ ಬಾಯಿ ಪೂರ ಒಣಗೋಗ್ಬಿಟ್ಟದ, ಬಾಯಿ ಪೂರ ಒಣಗೋಗ್ಬಿಟ್ಟದ. ನೀರು ಕುಡಿಬೇಕು, ಕೋಲ್ಡ್ ನೀರು ಕುಡಿಬೇಕು. ಈಗ ನಮ್ಮ ಮನ್ಯಾಗ ಫ್ರಿಜ್ ಅದ. ಫ್ರಿಜ್ನಾಗ ಕರೆಂಟ್ ಆಗ್ಯದಲ್ಲ, ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತಿ. ತೆಗಿಯಕ್ಕೆ ನೋಡ್ರಕ್ಕ. ನಮ್ಮ ಕಾಕ ನೋಡಿದ್ರು ಅಂದ್ರೆ ಬೈತಾರೆ ಮತ್ತೆ, ಯಾಕೆ ಕುಡಿಯತಿ, ಅದಕ್ಕೆ ಇದಕ್ಕೆ. ಏನೋ ಊಟ ಗೀಟ ಏನು ಮಾಡಿಲ್ಲ, ಊಟ ಭೀ ಮಾಡಿಲ್ಲ, ಏನು ಮಾಡಿಲ್ಲ. ಯಾಕಂದ್ರೆ ಮುಂಜಾನೆ ಎದ್ದು ಜಲ್ದಿ ಎದ್ದು ಕಾಕ ಅಂದರು, ಪೂಜೆ ಗೀಜೆ ಮಾಡು, ಮೈಗೆ ತೊಳ್ಕೊಂಡು ಪೂಜೆ ಗೀಜೆ ಮಾಡು ಅಂತಂದರು. ಆಯ್ತಂತಂದ. ಯಾಕಂದ್ರೆ ಪೂಜೆ ಗೀಜೆ ಮಾಡ್ದೆ. ಮತ್ತು ನಮ್ಮ ಕಾಕ ಕಂಪ್ನಿ ಹೋಗ್ಯಾರ, ಆಫೀಸಿಗೆ ಹೋಗ್ಯಾರ. ಆಫೀಸಿಗೆ ಹೋಗಿ ಪೂಜೆ ಗೀಜೆ ಮಾಡ್ಕೊಂಬರ್ತಾರೆ. ಆಫೀಸ್ನಾಗ ಅವ್ರು ಮಾಡ್ಕೊಂಬರ್ತೀನಿ ಅಂತಂದಾರ. ಅವ್ರು ಬಂದ್ಮೇಲೆ ಇಲ್ಲಿ ಒಂದು ಸ್ವಲ್ಪ ಪೂಜೆ ಮಾಡ್ತಾರೆ. ಇಲ್ಲೊಂದು ಸ್ವಲ್ಪ ಪೂಜೆ ಮಾಡಿ ದರ್ಶನ ತಗೊಂಡು ನಮ್ಮ ಇದು ಮಾಡ್ತಾರೆ. ಸ್ವಿಮ್ಮಿಂಗ್ ಪೂಲ್ ಹೋಗ್ಬೇಕಂತ ಫುಲ್ ಟ್ರೈ ಮಾಡಿದ್ವಿ, ಹೋಗೋದಾಗಲಿಲ್ಲ. ನೋಡ್ರಿ, ಎಲ್ಲ ಕಡೆ ಹೆಂಗೆ ಮಾಡ್ರ ನೋಡ್ರಿಕ. ಹೋಗೋದ ಬಿಟ್ಟು ಅಲ್ಲೇ ಹಂಗೆ ಮಾಡಿದಾರೆ ನೋಡ್ರಿಕ. ಕಟ್ಟ ಮಸ್ತ್ ಗಮ್ಮಿ.